Sir bus sir. Madam, ಇದು ನೋಡಿ ಹೊಸ ಕಲೆಕ್ಷನ್ ಬಂದಿದೆ ಇಕ್ಕತ್ತಲ್ಲಿ, ಪ್ಯೂರ್ ಇಕ್ಕತ್.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಸೈನ್ಸ್ ಪ್ಯಾಟರ್ನ್ಸ್ ಎಲ್ಲ ಬಂದಿರುತ್ತೆ.
ಓಕೆ.
ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ತುಂಬಾ ಟ್ರೆಂಡಲ್ಲಿದೆ ಇಕ್ಕತ್ತು.
ಹ್ಞೂ ಹೌದು, ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹ್ಞೂ ಗ್ರೇಗೆ ಯೆಲ್ಲೋ ಕಲರ್ ನೋಡಿ.
ಗ್ರೇಗೆ ಯೆಲ್ಲೋ ಕಲರ್ ಇದೆ.
ಇದು ಇದು ನಿಮಗೆ ಸ್ಟಾರ್ಟಿಂಗ್ ಬಂದು ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸಿಕ್ಸ್ಟೀನ್ ತೌಸಂಡ್ವರೆಗೂ ಬರುತ್ತೆ ಮೇಡಮ್.
ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ? ಟೆನ್ ಏಯ್ಟಿಂದ ಸಿಕ್ಸ್ಟೀನ್ ತೌಸಂಡ್ವರೆಗೂ ಸಿಗುತ್ತೆ.
ಹಾಂ, ಇದು ನೋಡಿ, ಇದು ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್.
ಹಾಂ, ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ನೀವು
ಎಲ್ಲೋಗೆ ಗ್ರೇ ಬಂದಿದೆ.
ಗ್ರೇ, ಇದು ವೈಟ್ ಬರೋದ್ರಿಂದ ನಿಮಗೆ ರಿಚ್ ಆಗಿ ಕಾಣಿಸ್ತಿದೆ, ಗ್ರೇ ವಿತ್ ವೈಟು.
ಹೌದು ಹೌದು. ಹ್ಞೂ ಪಲ್ಲು ಬ್ಲೌಸ್ ಎಲ್ಲೋ ಬರುತ್ತಾ?
ಮತ್ತು ಇದು ಪಲ್ಲು ನೋಡಿ ಈ ಥರ ಬರುತ್ತೆ. ಬ್ಲೌಸ್ ಬಂದು ಬ್ಲೌಸ್ ನಿಮಗೆ ಈ ಥರ ಪ್ಲೇನಲ್ಲಿ ಬರುತ್ತೆ.
ಹಾಂ, ಎಲ್ಲೋ ಬಂದ್ರೇ ಚೆನ್ನಾಗಿ ಕಾಣೋದು.
ಎಲ್ಲೋ ಎಲ್ಲೋ ಈ ಥರ ಬಾರ್ಡ್ರ್ ಕೊಟ್ಟಿರ್ತಾರೆ, ಎಲ್ಲೋದಲ್ಲೇ ಪ್ಲೇನ್ ಬಂದಿರುತ್ತೆ.
ಹೌದು. ಹಾಂ ಹಾಂ Okay
all over sari full ನಿಮ್ಗೆ ಈ ಥರನೇ ಬರುತ್ತೆ.
ಓಕೆ.
ತುಂಬ ರಿಚ್ ಆಗಿದೆ. ಇದರಲ್ಲಿ ನಿಮಗೆ ಡಿಸೈನ್ಗೆಲ್ಲ ಒಂದೊಂದೇ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸು ಡಿಸೈನ್ಸ್ ಬೇರೆ ಬೇರೆ ಥರ ಬರುತ್ತೆ,
ಇವಾಗ ಸೇಮ್ ಕಲರ್ ಸೇಮ್ ಡಿಸೈನಲ್ಲಿ ಕಲರ್ ಬೇಕಂದ್ರೆ ಸಿಗೋದಿಲ್ಲ,
ಸಿಗೋದಿಲ್ಲ. ಅದೆಲ್ಲ ಒಂದೊಂದೇ ಬರುತ್ತೆ ಮೇಡಮ್, ಡಿಫ್ರೆಂಟ್ ಪ್ಯಾಟರ್ನ್ಸ್.
ಡಿಫ್ರೆಂಟ್ ಪ್ಯಾಟರ್ನ್ಸ್ ಬರುತ್ತೆ.
ಇದೆಲ್ಲ ನಮ್ಮದು ಓನ್ ಪ್ರೊಡಕ್ಷನ್.
ಓಕೆ, ಚೆನ್ನಾಗಿದೆ, ಕಲೆಕ್ಷನ್ ಚೆನ್ನಾಗಿದೆ ಇದೆ ಇಕ್ಕತ್ತಲ್ಲೆಲ್ಲ.
ಹೌದು, ಇದರಲ್ಲಿ ನೋಡಿ ನಿಮ್ಗೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಬರುತ್ತೆ.
ಹ್ಞೂ ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ಲ?
ಹ್ಞೂ ಬ್ಲ್ಯಾಕ್ ವಿತ್ ಮಸ್ಟರ್ಡ್, ಅದು ಒಂದು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಓಕೆ, ಇದು ಓಪನ್ ಮಾಡಿ ಮೇಡಮ್, ಅದು ಬೇಡಪ್ಪ. ಇದರಲ್ಲಿ
ಇದರಲ್ಲಿ ಇದು ಓಪನ್ ಮಾಡಲಾ?
ಹಾಂ
ಇವಾಗ ಈ ಕಾಂಬಿನೇಷನ್ ತುಂಬ ಟ್ರೆಂಡಲ್ಲಿದೆ, ವೈಟ್ ಬೇಸಲ್ಲಿ
ಟ್ರೆಂಡಲ್ಲಿದೆ, ವೈಟ್ ಬೇಸ್. ಓಕೆ, ಇದೆಲ್ಲ ಪ್ಯೂರ್ ಇಕ್ಕತ್ ಸ್ಯಾರೀಸು.
ನೋಡಿ. ಇದೆಲ್ಲ ಪ್ಯೂರ್ ಇಕ್ಕತ್ ಸ್ಯಾರೀಸ್ ನೋಡಿ, ಈ ಥರ ಬರುತ್ತೆ.
ಹ್ಞೂ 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 ಹಾಂ ಓಕೆ.
ಇದು ಪಲ್ಲು ಬರುತ್ತೆ, ಇದು ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ಡಿಫ್ರೆಂಟಾಗಿ ನೋಡಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದು
ಬ್ಲೌಸ್ ಎಲ್ಲ
ಬ್ಲೌಸು ನಿಮ್ಗೆ ಇದರಲ್ಲಿ ಬಂದು ಇಕ್ಕತ್ತಲ್ಲೇ ಬರುತ್ತೆ, ರನ್ನಿಂಗೇ ಕೊಟ್ಟಿದ್ದಾರೆ ಮೇಡಮ್ ಇದೆ ನೋಡಿ.
ವೈಟ್ ಬರುತ್ತಾ? ರನ್ನಿಂಗ್ ಬರುತ್ತಾ? ಇದೇ ಬರುತ್ತಾ?
ಇದು ನಿಮ್ಗೆ ಇದರಲ್ಲಿ ಇದು ಬುಟ್ಟ ಬಂದಿದೆ, ಇದು ಬಂದು ಪೋಚಂಪಲ್ಲಿ ಡಿಸೈನ್ಸ್ ಅಲ್ಲಿ ಬಂದಿದೆ.
ಹಾಂ ಓಕೆ. ಹ್ಞೂ ಹ್ಞೂ ಪೋಚಂಪಲ್ಲಿ ಡಿಸೈನ್. ಹಾಂ ಓಕೆ.
ಬ್ಲೌಸ್ ಬ್ಲೌಸ್
ಏನಕ್ಕೆ ಪಲ್ಲುನಲ್ಲಿ ಪೋಚಂಪಲ್ಲಿ ಡಿಸೈನ್ ಕೊಟ್ಟಿದ್ದಾರಲ್ಲ ಅದಕ್ಕೆ.
ಪಲ್ಲು ಅಲ್ಲಿ ಪೋಚಂಪಲ್ಲಿ ಡಿಸೈನ್ ಬಂದಿದ್ದಕ್ಕೆ ಬ್ಲೌಸು ನಿಮಗೆ ಪೋಚಂಪಲ್ಲಿ ಡಿಸೈನ್ಸ್ ಅಲ್ಲೇ ಬರುತ್ತೆ.
ಹಾಂ ಓಕೆ. ಹ್ಞೂ
ಈ ಥರ ಡಿಫ್ರೆಂಟಾಗಿ ಬರುತ್ತೆ.
ಓಕೆ
ಇದೆಲ್ಲ ಡಿಸೈನ್ಗೆ ಎರಡು ಒಂದು ಕಲರ್ಸ್ ಆ ಥರ ಬರುತ್ತೆ, ತುಂಬ ಕಲರ್ಸ್ ಸಿಗಲ್ಲ. ಡಿಸೈನ್ ಪ್ಯಾಟರ್ನ್ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಸಿಗುತ್ತೆ ಇಕ್ಕತ್ತಲ್ಲಿ.
ಓಕೆ.
ಜಸ್ಟ್ ನಿಮ್ಗೆ ಒಂದೊಂದೇ ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ ಅಂತ.
ಹ್ಞೂ ಸೆಲ್ಫಲ್ಲಿ ಬರುತ್ತೆ.
ಫುಲ್ ಬರುತ್ತೆ ನೋಡಿ ಈ ಥರ
ಓಕೆ, ಸೆಲ್ಫ್. ಓಕೆ. ಹ್ಞೂ
ಒಂದು ಈ ಥರ ಫುಲ್ ಇಕ್ಕತ್ತು ಸ್ಯಾರಿ ಫುಲ್ಲು ಗಟ್ಟಿ ಬಾರ್ಡ್ರಲ್ಲಿ ಬರುತ್ತೆ ಡಿಫ್ರೆಂಟಾಗಿ ನೋಡಿ ಈ ಥರ.
ಹಾಂ ಹಾಂ ಓಕೆ.
ಇದು ಗ್ರೇ ಕಾಂಬಿನೇಷನಲ್ಲಿ ಬರುತ್ತೆ.
ಹ್ಞೂ ಗ್ರೇ ಆ್ಯಂಡ್ ರೆಡ್ ಇದೆ, ಗ್ರೇ ಆ್ಯಂಡ್ ಮೆಜಂತ.
ಇದು ಈ ಥರ ನಿಮಗೆ ಡಿಫ್ರೆಂಟ್ ಬಾರ್ಡ್ರಲ್ಲೂ ಬರುತ್ತೆ, ಗಟ್ಟಿ ಬಾರ್ಡ್ರಲ್ಲಿ ನೋಡಿ ಈ ಥರ.
ಹ್ಞೂ ಹ್ಞೂ
ಇದೆಲ್ಲ ಗಟ್ಟಿ ಬಾರ್ಡ್ರು.
ಹಾಂ
ಇದೊಂದು ಪ್ಯಾಟರ್ನ್ ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ ಅಂತ.
ಮಾಡಿ ಮಾಡಿ.
ಇದು ನೋಡಿ ಗ್ರ್ಯಾಂಡ್ ಆಗಿದೆ, ಡಿಫ್ರೆಂಟ್ ಆಗಿದೆ ನೋಡಿ ಈ ಥರ ಕಾಂಬಿನೇಷನ್ ಚೆನ್ನಾಗಿದೆ.
ಇದು ಚೆನ್ನಾಗಿದೆಲ್ಲ, ಗ್ರ್ಯಾಂಡ್ ಆಗಿದೆ. ಹ್ಞೂ ಹೌದು, ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ನು.
ನ್ಯೂ ಕಲರು, ಇದು ಫುಲ್ಲು ಪೋಚಂಪಲ್ಲಿ ಡಿಸೈನ್ಸ್ ಅಲ್ಲೇ ಬರುತ್ತೆ.
ಹ್ಞೂ ಹ್ಞೂ
ಮತ್ತೆ ನಿಮಗೆ ಬಾರ್ಡ್ರ್ ನೋಡಿ ಎಷ್ಟು ಗಟ್ಟಿಯಾಗಿದೆ, ತುಂಬ ಚೆನ್ನಾಗಿದೆ.
ದೊಡ್ಡ ಬಾರ್ಡರ್ ಇದೆ, ಕಂಚಿ ಬಾರ್ಡರ್.
ಲಾಂಗ್ ಬಾರ್ಡ್ರಸ್ ಕಂಚಿ ಬಾರ್ಡ್ರಲ್ಲಿ ಇದೆಲ್ಲ ನಮ್ಮದು ಒಂದು.
ಹ್ಞೂ ಇವಾಗ ಪೋಚಂಪಲ್ಲಿ ಇಕ್ಕತ್ ಎರಡು ಒಂದೇನಾ ಅಥವಾ ಬೇರೆ ಬೇರೆನಾ?
ಇಲ್ಲ ಮೇಡಮ್, ಇಕ್ಕತ್ ಅಂದರೆ ಬೇರೆ, ಪೋಚಂಪಲ್ಲಿ ಬೇರೆ, ಬೇರೆ ಬೇರೆ.
ಬೇರೆ. ಇವಾಗ ನೀವು ತೋರಿಸಿರೋದು ಇಕ್ಕತ್ತ ಪೋಚಂಪಲ್ಲಿನ?
ಇದು ಇಕ್ಕತ್ ಮೇಡಮ್.
ಇಕ್ಕತ್ತಲ್ಲಿ ಪೋಚಂಪಲ್ಲಿ ಡಿಸೈನ್ ಬಂದಿದೆ. ಓಕೆ ಓಕೆ
ಹಾಂ, ಇಕ್ಕತ್ತಲ್ಲಿ ಪೋಚಂಪಲ್ಲಿ ಡಿಸೈನ್ಸ್. ಮತ್ತು ನಿಮಗೆ ಇದು ಬ್ಲೌಸ್ ನೋಡಿ, ಈ ಥರ ಪ್ಲೇನು, ಇದರಲ್ಲೂ ನಿಮಗೆ ಲಾಂಗ್ ಬಾರ್ಡ್ರ್ ಕೊಟ್ಟಿರ್ತಾರೆ.
ಹಾಂ ಓಕೆ.
ಇದೆಲ್ಲ ಬ್ಲೌಸು ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ ಡಿಸೈನ್ಗೆ ಒಂದು ಎರಡು ಬಂದಿರುತ್ತೆ ಕಲರ್ಸು ಅಷ್ಟೇ.
ಮೆಜಂತ ಯಾವ ಕಲರ್ ಹಾಕಿದ್ರು ಎದ್ದು ಕಾಣುತ್ತಲ್ಲ, ಎಲ್ಲ ಕಾಂಬಿನೇಷನ್ಗೂ ಸೆಟ್ ಆಗುತ್ತದು.
ಹಾಂ, ಕಾಂಬಿನೇಷನ್ ಯಾವಾಗಲೂ ಎದ್ದು ಕಾಣಿಸುತ್ತೆ. ಹೌದು ಮೇಡಮ್.
ಇದೆಲ್ಲ ಸಿಕ್ಸ್ಟೀನ್ ತೌಸಂಡ್ ಒಳಗಡೆ ಬರುತ್ತಾ ಮೇಡಮ್?
ಹ್ಞೂ, ಟೆನ್ನಿಂದ ಸಿಕ್ಸ್ಟೀನ್ ತೌಸಂಡ್ ಒಳಗಡೆ ಬರುತ್ತೆ ಇದೆಲ್ಲ.
ಓಕೆ.
ನೋಡಿ ಈ ಥರ ಇದು ಕಾಂಬಿನೇಷನ್ ಅಂತೂ ಇನ್ನೂ ಚೆನ್ನಾಗಿದೆ.
ಆವಾಗಲೇ ಪರ್ಪಲಲ್ಲಿ ತೋರಿಸಿದ್ದು ಬ್ಲ್ಯಾಕ್ ಒಂದಿದೆ ಅಲ್ಲ, ಓಪನ್ ಮಾಡೋದು ಬೇಡ ಹಾಗಿತ್ತು.
ಹಾಂ, ಬ್ಲ್ಯಾಕ್ ಒಂದಿದೆ, ಬ್ಲ್ಯಾಕ್ ಒಂದಿದೆ ನೋಡಿ.
ಓಪನ್ ಹಾಂ ಓಕೆ.
ಇದೊಂದು ಡಿಫ್ರೆಂಟ್ ಆಗಿದೆ ಪ್ಯಾಟರ್ನು.
ಹ್ಞೂ ಹ್ಞೂ
ವೈಟಿಗೆ ಮೆಜಂತಾ ಕಲರ್, ಪರ್ಪಲ್, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ನೋಡಿ.
ಓಕೆ. ಹ್ಞೂ ಓಕೆ.
ಇದು ಇದು ನೋಡಿ, ರೆಡ್ಡಿಗೆ ಗ್ರೀನು.
ರೆಡ್ಗೆ ಗ್ರೀನ್ ಇದೆ.
ಇದು ಫುಲ್ಲು ಸಿಂಗಲ್ ಶೇಡ್ಸಲ್ಲಿ ಬರುತ್ತೆ ನೋಡಿ, ಈ ಥರ ಡಿಫ್ರೆಂಟ್.
ಹ್ಞೂ ಇದು ಕೂಡ ಲೈಟ್ ಕಲರ್ ಇದೆ.
ಹಾಂ, ಇದು ಲೈಟ್ ಕಲರು ವೈಟ್ ಬೇಸಲ್ಲಿ ನೋಡಿ.
ಹ್ಞೂ ಹ್ಞೂ
ಇದು ಪ್ಲೇನ್ ವಿತ್ ತ್ರಿಬಲ್ ಕಲರ್ಸ್ ಥರ ಬರುತ್ತೆ.
ಇದು ಬೇರೆ ಥರನಾ?
ಇದು ಬೇರೆ ಥರ, ಈ ಥರ ಡಿಫ್ರೆಂಟ್.
ಇದು ಓಪನ್ ಮಾಡಿ. ಪ್ಲೈನ್ಗೆ ಬ್ಲೌಸ್ ಎಲ್ಲ ಡಿಸೈನ್ ಬರುತ್ತೆ ನಮ್ಮ ಮೋಸ್ಟ್ಲಿ ಇದರಲ್ಲಿ.
ಹ್ಞೂ, ತೋರಿಸ್ತೀನಿ ನೋಡಿ. ಇದೆಲ್ಲ ಇಕ್ಕತ್ ಡಿಸೈನ್ಸ್ ಬರುತ್ತೆ.
ಸಖತ್ತಾಗಿದೆ ಇದು, ಗ್ರ್ಯಾಂಡ್ ಆಗಿದೆ ಅಲ್ಲ?
ಹ್ಞೂ, ಗ್ರ್ಯಾಂಡ್ ಆಗಿದೆ. ಇದು ನಿಮಗೆ ಬ್ಲೌಸನ್ನು ಪಲ್ಲು ಡಿಫ್ರೆಂಟ್ ಆಗಿರುತ್ತೆ. ಸ್ಯಾರಿ ಫುಲ್ಲು ಪ್ಲೇನು. ಮತ್ತು ಬಾರ್ಡ್ರಲ್ಲೂ ನೋಡಿ ಈ ಥರ ಟೆಂಪಲ್ ಆಗಿ ಟೆಂಪಲಲ್ಲಿ ಬಂದಿರುತ್ತೆ
ಹಾಂ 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 ಟೆಂಪಲ್ ಬಾರ್ಡರ್ ಬಂದಿದೆ.
ನೋಡಿ. ಈ ಥರ ಬಾರ್ಡ್ರ್ ಫುಲ್ಲು ಟೆಂಪಲ್ ಟೆಂಪಲಲ್ಲಿ ಬಂದಿದೆ, ಡಿಫ್ರೆಂಟ್ ಆಗಿದೆ.
ಹಾಂ, ಟೆಂಪಲ್ ಬಾರ್ಡರ್. ಹ್ಞೂ ಹ್ಞೂ
ಮತ್ತು ಇದು ತ್ರೀ ಕಲರ್ಸಲ್ಲಿ ಬರುತ್ತೆ ನೋಡಿ. ಕೆಳಗಡೆ ಬೇರೆ ಕಲರ್ಸ್ ಬರುತ್ತೆ, ಗ್ರೀನ್ ಆ್ಯಂಡ್ ಬ್ಲೂ.
ಹೌದು ಹೌದು. ಹ್ಞೂ ಮೆಜಂತ.
ಇಲ್ಲಿ ಮೇಲೆ ಮೆಜಂತಾ ವಿತ್ ಪರ್ಪಲ್ ಬಂದಿರುತ್ತೆ.
ಓಕೆ.
ಇದು ನಿಮಗೆ ಪಲ್ಲು ಬರುತ್ತೆ, ರಿಚ್ ಆಗಿ ತುಂಬ ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ
ಬ್ಲೌಸು ನಿಮಗೆ ಇಕ್ಕತ್ ಪ್ರಿಂಟಲ್ಲಿ ಬಂದಿರುತ್ತೆ, ಇಕ್ಕತ್ ಬ್ಲೌಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿದೆ.
ಇಕ್ಕತ್ ಬ್ಲೌಸ್ ಬರುತ್ತೆ. ಸಖತ್ತಾಗಿರುತ್ತಲ್ಲ ಅವಾಗ ವೇರ್ ಮಾಡಿದ್ರೆ. ಏನಕ್ಕಂದರೆ ಬ್ಲೌಸು ಇಕ್ಕತ್ ಬಂದಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಸ್ಯಾರಿ.
ಹ್ಞೂ, ಮತ್ತು ಇದರಲ್ಲಿ ತುಂಬ ವೈಟ್ ಬೇಸಲ್ಲಿ ತುಂಬ ಹೋಗುತ್ತೆ ಇಕ್ಕತ್ತಲ್ಲಿ.
ಹಾಂ ಹೌದಾ?
ಇವಾಗ ಇರೋ ಟ್ರೆಂಡ್ ಕಲರ್ ವೈಟ್ ಬೇಸಲ್ಲಿ.
ಹಾಂ, ವೈಟ್ ಬೇಸಲ್ಲಿ ತುಂಬ ಕಲರ್ಸು ಡಿಸೈನ್ಸ್ ಇದೆ ನಿಮ್ಮ ಹತ್ರ?
ಹಾಂ, ನನ್ನ ಹತ್ರ ಇದೆ, ಒಂದು ನಿಮಿಷ ತೋರಿಸ್ತೀನಿ
ಹಾಂ,
ನೋಡಿ. ಇದು ವೈಟಲ್ಲಿ ಈ ಥರ ಡಿಫ್ರೆಂಟ್.
ವೈಟಲ್ಲಿ. ಓಕೆ. ಹಾಂ, ಇದೊಂಥರ ಡಿಫ್ರೆಂಟ್ ಬುಟ್ಟ ಇದೆಲ್ಲ.
ಇದು ಒಂಥರ ಚ ಹಾಂ ನೋಡಿ, ಈ ಥರ ಬಾಡಿ ಫುಲ್ಲು ಬುಟ್ಟ ಬರುತ್ತೆ.
ಹಾಂ
ಇಲ್ಲಿ ಡುವೆಲ್ ಬಾರ್ಡ್ರ್ ಬರುತ್ತೆ, ಒಂದು ಕೆಳಗಡೆ ಗಟ್ಟಿ ಬಾರ್ಡ್ರ್ ಬರುತ್ತೆ, ಮೇಲೆ ಪೋಚಂಪಲ್ಲಿ ಬಾರ್ಡ್ರ್ ಬರುತ್ತೆ.
ಓಕೆ.
ಡಿಫ್ರೆಂಟ್ ಆಗಿದೆ ಇದನ್ನು
ಹ್ಞೂ ಹ್ಞೂ ಹ್ಞೂ
ನೋಡಿ ಈ ಥರ. ಯಾಕಂದರೆ ಇವಾಗ ಹೋಗ್ತಿರೋದೆಲ್ಲ ವೈಟ್ ಬೇಸಲ್ಲಿ ತುಂಬ ಹೋಗ್ತಾ ಇದೆ ನೋಡಿ.
ಹಾಂ ಹಾಂ ಎಲ್ಲೋ ಇದೆ.
ಇದು ಇದನ್ನು ಚೆನ್ನಾಗಿದೆ.
ಓಕೆ.
ಎಲ್ಲೋ ಮೆಜಂತಾಗೆ ಎಲ್ಲೋ ವೈಟು ತ್ರೀ ಡಿ ಇದರಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಇದು ಡಿಫ್ರೆಂಟಾಗಿ ಬರುತ್ತೆ. ಮತ್ತು ಇದು ನೋಡಿ, ಗ್ರೇಯಲ್ಲಿ ಕಾಂಬಿನೇಷನ್ ಅನ್ನು ತುಂಬ ಟ್ರೆಂಡ್ ಇದೆ. ಫುಲ್ ಪ್ಲೇನ್ ಬರುತ್ತೆ, ಟೆಂಪಲಲ್ಲಿ ಬರುತ್ತೆ, ರಿಚ್ ಆಗಿ ಬರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ವರಲಕ್ಷ್ಮಿ ಹಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ, ಕ್ಲಾಸಿ ಆಗಿರುತ್ತೆ.
ಹೌದು, ದೇವ್ರ ಗುಡ್ಸೋದಕ್ಕೆ ತುಂಬ ಚೆನ್ನಾಗಿರತ್ತೆ ಇದು.
ಬಾರ್ಡ್ರ್ ಬಂದು ಫುಲ್ಲು ಟ್ರೆಡಿಷ್ನಲ್ ಅಲ್ಲಿ ಬಂದಿದೆ, ಫುಲ್ ಬಾರ್ಡ್ರು ಟೆಂಪಲ್ ಅಲ್ಲಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಸ್ಯಾರಿ ಫುಲ್ಲು ಪ್ಲೇನ್ ಬರುತ್ತೆ.
ಓಕೆ.
ನಿಮ್ಗೊಂದು ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಪಲ್ಲು ಮಾತ್ರ ಇಕ್ಕತ್ತಿದೆ.
ಪಲ್ ಹಾಂ, ಇಕ್ಕತ್ತಲ್ಲಿನೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ ಇದು ಡಿಸೈನು, ತುಂಬ ಚೆನ್ನಾಗಿದೆ.
ಹಾಂ, ಇದೆಲ್ಲ ನೋಡಿ ಬರ್ಡ್ಸ್ ಕೊಟ್ಟಿದ್ದಾರೆ, ಪೀಕಾಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಹ್ಞೂ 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 ಪಲ್ಲು ಗ್ರ್ಯಾಂಡ್ ಮಾಡಿದ್ದಾರೆ ಡಿಸೈನು.
ಫಲ ಇದು ಬ್ಲೌಸ್ ಬಂದು ನಿಮಗೆ ಈ ಥರ ಇದಕ್ಕೆ ಪ್ಲೇನ್ ಕೊಟ್ಟಿದ್ದಾರೆ ಬ್ಲೌಸ್.
ಬ್ಲೌಸು ಪಿಂಕ್. ಓಕೆ.
ಇದು ಫುಲ್ ಟ್ರೆಡಿಷ್ನಲ್ ಆಗಿದೆ. ನಿಮಗೆ ಬಾರ್ಡ್ರು ತುಂಬ ಚೆನ್ನಾಗಿದೆ, ಪೀಕಾಕ್ ಎಲ್ಲ ಬಂದಿರುತ್ತೆ ಬಾರ್ಡ್ರಲ್ಲಿ, ತುಂಬ ಡಿಫ್ರೆಂಟ್ ಆಗಿದೆ ಕಲೆಕ್ಷನ್ಸ್ ಇದು
ಹ್ಞೂ ಹ್ಞೂ ಸಖತ್ತಾಗಿದೆ ಇದು. ಹ್ಞೂ ಹ್ಞೂ
ನೋಡಿ. ಇದು ಒಂದೊಂದು ಒಂದೊಂದು ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಇದು ಗ್ರೀನಲ್ಲಿ ತೋರಿಸ್ತೀನಿ ನೋಡಿ, ಗ್ರೀನ್ ಇದು ಚೆನ್ನಾಗಿರುತ್ತೆ.
ಅದು ಕೂಡ ರಿಚ್ ಕಾಂಬಿನೇಷನ್ ಅಲ್ಲ, green and yellow.
ಹಾಂ, Rich combination madam, ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡಿ ಎವರ್ ಗ್ರೀನ್ ಕಲರ್ಸ್ ನೋಡಿ, ಚೆಕ್ಸಲ್ಲಿ ಬರುತ್ತೆ ಫುಲ್.
ಹಾಂ ಹಾಂ ಮೆಜಂತಾಗೆ ಗ್ರೀನ್ ಇದೆ ಇದು.
ಹ್ಞೂ ಚೆಕ್ಸಲ್ಲಿ ಮೆಜಂತಾಗಿ ಗ್ರೀನು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಇದು ತುಂಬ ಚೆನ್ನಾಗಿದೆ ನಿಮಗೆ.
ಹ್ಞೂ ತುಂಬ ಗ್ರ್ಯಾಂಡ್ ಇದೆ ಸೀರೆ.
ಬಾರ್ಡ್ರೂ ಹ್ಞೂ ಚೆಕ್ಸಲ್ಲಿ ಬಂದಿದೆ, ಈ ಥರ ಡಿಸೈನ್ಸ್ ಬಂದಿರುತ್ತೆ. ಫುಲ್ ಪ ಪಲ್ಲುನು ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ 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 ಚೆನ್ನಾಗಿದೆ.
ಮತ್ತು ನಿಮಗೆ ಬಾರ್ಡ್ರೂ ತುಂಬ ಗಟ್ಟಿ ಗಟ್ಟಿ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ, ರಿಚ್ ಆಗಿ ಕಾಣಿಸುತ್ತೆ, ಟ್ರೆಡಿಷ್ನಲ್ ಆಗಿರುತ್ತೆ.
ಹೌದು. ಹ್ಞೂ ಇದೆಲ್ಲ ಸ್ವಲ್ಪ ಅಥೆಂಟಿಕ್ ಸ್ಟೈಲಲ್ಲಿದೆ.
ಹಾಂ, ಇದು ನಿಮಗೆ ಬ್ಲೌಸ್ ನೋಡಿ ಚೆಕ್ಸಲ್ಲಿ ಕೊಟ್ಟಿದ್ದಾರೆ, ತುಂಬ ಗ್ರ್ಯಾಂಡಾಗಿ ಈ ಥರ ಡಿಫ್ರೆಂಟಾಗಿ ಬರುತ್ತೆ.
ತುಂಬ ಗ್ರ್ಯಾಂಡ್ ಕೊಟ್ಟಿದ್ದಾರೆ ಬ್ಲೌಸ್. ಓಕೆ, ಲೇಟೆಸ್ಟ್ ಆಗಬೇಕು ಅಂತಂದರೆ ಪರ್ಪಲ್ ಆ್ಯಂಡ್ ವೈಟ್ ಸಹ ತೊಗೊಳ್ಬೋದು.
ಹಾಂ, ಟ್ರೆಡಿಷ್ನಲ್ ಬೇಕಂದರೆ
ಸ್ವಲ್ಪ ಟ್ರೆಡಿಷನಲ್ ಅಥೆಂಟಿಕ್ ಡಿಸೈನ್ ಬೇಕು ಇದನ್ನು ತೊಗೊಳ್ಬೋದು. ಓಕೆ.
ಈ ಥರ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ಚೆಕ್ಸಲ್ಲಿ, ಸಣ್ಣ ಚೆಕ್ಸಲ್ಲಿ ಸ್ವಲ್ಪ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಬೇಕಂದರೆ ಟ್ರೆಡಿಷ್ನಲಲ್ಲಿ ನೋಡಿ ಈ ಥರನೂ ಹೋಗ್ಬೋದು.
ಬೇರೆ ಥರ ಇದೆ ಇದು. ಹ್ಞೂ ಓಕೆ ಓಕೆ ಇದು ಸ್ವಲ್ಪ ಅಥೆಂಟಿಕ್ ಆಗಿದೆ ಡಿಸೈನು, ಕಲರ್ ಕಾಂಬಿನೇಷನ್ ಎಲ್ಲ ಹಳೆ ಕಾಲದ ಸ್ಟೈಲಲ್ಲಿ ಇದೆ ಇದೆಲ್ಲ.
ಇದನ್ನು ತುಂಬ ಚೆನ್ನಾಗಿರುತ್ತೆ. ಹೌದು, ಚೆನ್ನಾಗಿದೆ. ಹೌದು, ಇದು ಪಲ್ಲುನು ನೋಡಿ ಎಷ್ಟು ಚೆನ್ನಾಗಿದೆ, ಡಿಫ್ರೆಂಟಾಗಿದೆ.
ಹ್ಞೂ ಹ್ಞೂ
ಇದು ಬ್ಲೌಸ್ ನೋಡಿ, ಇದು ಬ್ಲೌಸ್ ಬರುತ್ತೆ, ಆಲ್ ಓವರ್ ಫುಲ್ಲು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸಲ್ಲಿ ಸಿಗುತ್ತೆ ನಿಮಗೆ ಇಕ್ಕತ್ತಲ್ಲಿ.
ಹ್ಞೂ
ಇದೆಲ್ಲ around ten to fif sixteen ಒಳಗಡೆ ಬರುತ್ತೆ ಮೇಡಮ್.
ಓಕೆ.
ಒಂದ್ಸತಿ ವಿಸಿಟ್ ಮಾಡಿ ಅಂಗಡಿಗೆ, ಜೈಶಂಕರ್ ಡಿಸೈನರ್ಗೆ.
ಹ್ಞೂ
ನಿಮಗೆ ಈ ಥರ ಪ್ಯಾಟರ್ನು ಡಿಫ್ರೆಂಟು ಕಲರ್ಸು ಎಲ್ಲ ಸಿಗುತ್ತೆ, ಡಿಫ್ರೆಂಟ್ ಡಿಸೈನ್ಸು ಪ್ಯಾಟರ್ನ್ಸು ಕಲರ್ಸಲ್ಲಿ ಮಲ್ಟಿ ಕಲರ್ಸಲ್ಲಿ ಬರುತ್ತೆ.
ಓಕೆ, ಇದೆಲ್ಲ ಕಾಂಬಿನೇಷನ್ ಇದು ತುಂಬ ಚೆನ್ನಾಗಿದೆ. ಮಲ್ಟಿ ಕಲರ್ ಕಾಂಬಿನೇಷನ್ ಇದು ಸಖತ್ತಾಗಿದೆ.
ಹಾಂ, ತುಂಬ ಚೆನ್ನಾಗಿದೆ. ಬ್ಲೂ ಇದೆ, ಗ್ರೀನ್ ಇದೆ, ಪರ್ಪಲ್ ಇದೆ, ಇದೆಲ್ಲ ಡಿಫ್ರೆಂಟಾಗಿದೆ ಪ್ಯಾಟರ್ನು
ಹ್ಞೂ ಹ್ಞೂ ಹೌದು, ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ ಇದು, ಡಿಫ್ರೆಂಟ್ ಆಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ. ಆಲ್ ಓವರ್ ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿ.
ಏನು ಪ್ರೈಸ್ ಆಗುತ್ತೆ ಇದೆಲ್ಲ?
ಇದೆಲ್ಲ ನಿಮಗೆ ಟೆನ್ ಟು ಸಿಕ್ಸ್ಟೀನ್ ಒಳಗಡೆ ಬರುತ್ತೆ
ಓಕೆ. ಹಾಂ, ಸಖತ್ತಾಗಿದೆ ಮೇಡಮ್ ಈ ಕಾಂಬಿನೇಷನ್ ಅಂತ, ತುಂಬ ಚೆನ್ನಾಗಿದೆ.
ಈ ಥರ. ಇದು ಪಲ್ಲು. ಹ್ಞೂ ಇದು ತುಂಬ ಚೆನ್ನಾಗಿದೆ ಆಲ್ ಓವರ್ ಮೇಡಮ್. ಇದು ನೋಡಿ ಬನಾರಸ್ ಕ್ರೇಪಲ್ಲಿ ಯೂನಿಕ್ ಕಲರ್ಸು, ಇದು ಕಾಂಬಿನೇಷನು ಚೆನ್ನಾಗಿದೆ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ಬ್ಲ್ಯಾಕ್ ವಿತ್ ಮಸ್ಟರ್ಡ್ ಕಲರು, ತುಂಬ ರೇರ್ ಕಲರ್ ಇದು ಬರೋದು, ಬ್ಲ್ಯಾಕ್ ವಿತ್ ಮಸ್ಟರ್ಡು.
ಹ್ಞೂ ಹೌದು,
ನೋಡಿ ಇದು ಎಷ್ಟು ಚೆನ್ನಾಗಿದೆ, ರಿಚ್ ಆಗಿದೆ, ಪ್ಯಾಟರ್ನ್ ಚೆನ್ನಾಗಿದೆ.
ಸಖತ್ತಾಗಿದೆ ಮೇಡಮ್ ಇದು, ರಿಚ್ ಆಗಿದೆ.
ಮತ್ತು ಡಿಸೈನು ಬುಟ್ಟ ಜಾಲ್ ವರ್ಕು ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಪ್ಯಾಟರ್ನು.
ಹಾಂ, ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂತ.
ಕಾಂಬಿನೇಷನ್ ತುಂಬ ರೇರ್ ಮೇಡಮ್ ಇದು.
ಆಮೇಲೆ ಇದನ್ನು ಯಾರು ಉಟ್ಕೊಂಡು ರಿಚಾಗಿ ಕಾಣ್ತಾರೆ, ಅವರು ಉಟ್ಕೊಂಡಿರೋ ರಿಚಾಗಿ ಕಾಣ್ತಾರೆ.
ಹೌದು ಮೇಡಮ್, ರಿಚ್ ಆಗಿ ಕಾಣಿಸ್ತಾರೆ,
ನಾವು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಸೀರೆ ಉಟ್ಕೊಂಡು ರಿಚಾಗಿ ಕಾಣ್ತೀವಿ ನಾವು.
ರಿಚ್ ಆಗಿ ಕಾಣ್ತಾರೆ ನೋಡಿ. ಇದಕ್ಕೆ ಮತ್ತೆ ನಿಮಗೆ ವರ್ಕ್ ಎಲ್ಲ ಬೇಡ, ಇದೆಲ್ಲ ನಿಮಗೆ ಈ ಥರ ವರ್ಕ್ ಜಾಲ್ ವರ್ಕ್ ಬಂದಿರುತ್ತೆ, ಆಲ್ ಓವರ್ ಫುಲ್ ವರ್ಕ್ ಇರುತ್ತೆ.
ಹಾಂ, ಫುಲ್ ವರ್ಕ್ ಇದೆ ಅಲ್ಲ? ಹಾಂ ಹಾಂ ಹಾಂ
ಮತ್ತು ಇದು ನಿಮಗೆ ಬಾರ್ಡ್ರನ್ನು ಕೊಟ್ಟಿರ್ತಾರೆ ಸ್ಲೀವ್ಸಲ್ಲಿ, ತುಂಬ ರಿಚ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಇದು ಕೂಡ ಬನಾರಸಲ್ಲಿ ಒಂದು ವೆರೈಟಿ, ಬನಾರಸಲ್ಲಿ ಕ್ರೇಪ್ ಇದು.
ಹಾಂ, ಬನಾರಸಲ್ಲಿ ಕ್ರೇಪು, ಬನಾರಸ್ ಕ್ರೇಪು.
ಹ್ಞೂ ಇದು ಡಿಸೈನ್ ಸ್ವಲ್ಪ ಬೇರೆ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಹ್ಞೂ ನೋಡಿ. ಹಾಂ, ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ಫ್ಯಾನ್ಸಿ ಟೈಪಲ್ಲಿ ಇದೆ ಡಿಸೈನ್ಸು ನೋಡಿ.
ಟ್ರೀ ಇದೆ, ಟ್ರೀ ಟೈಪ್ ಇದೆ. ಹ್ಞೂ, ಹೌದು ಹೌದು.
ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರನೇ ಬರುತ್ತೆ.
ಹ್ಞೂ ಹ್ಞೂ ಯೂಶಲಿ ಬನಾರಸರೇ ಬುಟ್ಟಗಳು ಜಾಸ್ತಿ ನೋಡಿರ್ತಿದ್ವಿ, ಇದು ಸ್ವಲ್ಪ ಯೂನಿಕ್ ಆಗಿದೆ ಡಿಸೈನ್ ಎಲ್ಲ.
ಇದರಲ್ಲಿ ನಿಮಗೆ ಕಲರ್ಸ್ ಹಾಂ ಇದು ಸ್ವಲ್ಪ ಹಾಂ ಯೂನಿಕ್ ಆಗಿದೆ. ಇದರಲ್ಲಿ ನಿಮಗೆ ಕಲರ್ಸು ನಿಮಗೆ ಫ್ಯಾನ್ಸಿ ಕಲರ್ಸೇ ಬರುತ್ತೆ ನೋಡಿ.
ಹಾಂ ಹಾಂ ಎಲ್ಲೋಗೆ ಬ್ಲ್ಯಾಕ್ ಇದೆ, ಅದು ಬ್ಲ್ಯಾಕಿಗೆ ಮಸ್ಟರ್ಡ್ ಇದೆ, ಇದು ಎಲ್ಲೋಗೆ ಬ್ಲ್ಯಾಕ್ ಇದೆ ನೋಡಿ.
ಎಲ್ಲೋ ವಿತ್ ಇದು ಎಲ್ಲೋಗೆ ಬ್ಲ್ಯಾಕು,
ಇದು ಪಿಂಕಿಗೆ ಪರ್ಪಲ್ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ.
ಇದು ಪರ್ಪಲ್ಗೆ ವೈಟ್ ಕಾಂಬಿನೇಷನ್.
ಹಾಂ, ಇದು ಕೂಡ ರೇರ್ ಕಾಂಬಿನೇಷನ್.
ಇವಾಗ ಈ ಕಾಂಬಿನೇಷನ್ ಟ್ರೆಂಡ್ ರೆಡ್ ಹ್ಞೂ ಕಾಂಬಿನೇಷನ್ ಕ್ರೀಮ್ ಬಾರ್ಡ್ರ್ ಇವಾಗ ತುಂಬ ಟ್ರೆಂಡಲ್ಲಿದೆ.
ಇದು ಟ್ರೆಂಡಲ್ಲಿ ಇದೆಯಾ? ಓಕೆ. ಹಾಂ ಹಾಂ ಹಾಂ
ಇದು ಒಂದ್ಸತಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹ್ಞೂ ಹ್ಞೂ
ಕಾಂಬಿನೇಷನು ರಿಚ್ ಆಗಿದೆ, New colour combination.
ರಿಚ್ ಆಗಿದೆ. ಹ್ಞೂ ಹ್ಞೂ
Usually green pink ಆ ಥರ ನೋಡಿರ್ತೀರ ಬಾರ್ಡ್ರು, ಇದು ಡಿಫ್ರೆಂಟಾಗಿ ಬರುತ್ತೆ ಬಾರ್ಡ್ರೆಲ್ಲ ನಿಮ್ಗೆ.
ಹೌದು ಹೌದು. ಹ್ಞೂ ಸ್ವಲ್ಪ ಟ್ರೆಂಡಿ ಕಾಂಬಿನೇಷನ್ ಬೇಕು ಅಂದರೆ ಇದನ್ನು ಪರ್ಚೇಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಕಾಂಬಿನೇಷನ್.
ಇದು ಪಲ್ಲು ಹಾಂ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಬಾಡಿ ಬರುತ್ತೆ, ಫ್ಯಾನ್ಸಿ ಕಲರ್ ಬಾರ್ಡ್ರ್ ಬರುತ್ತೆ.
ಹಾಂ, ಓಕೆ.
ಬ್ಲೌಸು ನಿಮಗೆ ಫ್ಯಾನ್ಸಿಯಾಗೇ ಬರುತ್ತೆ ಈ ಥರ.
ಹ್ಞೂ ಅದ್ರಲ್ಲಿ ಕೂಡ ಜಾಲ್ ವರ್ಕ್ ಇದೆ.
ಇದರಲ್ಲೂ ಜಾಲ್ ವರ್ಕ್ ಬರುತ್ತೆ, ಡಿಫ್ರೆಂಟಾಗಿ ಬರುತ್ತೆ.
ಹಾಂ ಹೌದು. ಇದು ನೋಡೋದಕ್ಕೆ ದೂರದಿಂದ ಥ್ರೆಡ್ ವರ್ಕ್ ಥರ ಕಾಣಿಸ್ತಾ ಇದೆ.
ಮತ್ತು ಈ ಡಿಸೈನು ತುಂಬ ಚೆನ್ನಾಗಿದೆ. ಇದೆಲ್ಲ ಥ್ರೆಡ್ ವರ್ಕೇ ಮೇಡಮ್, ಥ್ರೆಡ್ ವರ್ಕು.
ಥ್ರೆಡ್ ವರ್ಕೇನಾ? ಹಾಂ, ಹೌದು ಹೌದು.
ಜರಿ ಒಬ್ರಿಗೆ ಜರಿ ಇಷ್ಟ ಆಗಲ್ಲ ಅನ್ನೋರು ಈ ಥರ ಜ ಇದು ಹಾಂ ಇದು ಫುಲ್ಲು ಥ್ರೆಡ್ ವರ್ಕೇ ಮೇಡಮ್.
ಓ, ಇದು ಥ್ರೆಡ್ ವರ್ಕ್ ಹಾಗಾದರೆ? ಹಾಂ, ಚೆನ್ನಾಗಿದೆ ನೋಡಿ. ಇದೆಲ್ಲ ಎಲ್ಲೂ ಸಿಕ್ಕಾಕೊಳ್ಳೋದೆಲ್ಲ ಆಗಲ್ಲಲ್ಲ ಆರ್ನಮೆಂಟ್ಸ್ಗೆಲ್ಲ?
ಇಲ್ಲ ಸಿಗಾಕೊಳಲ್ಲ ಅವ್ರು, ತುಂಬ ಚೆನ್ನಾಗಿ ಲಾಕ್ ಮಾಡಿರ್ತಾರೆ.
ಹಾಂ
ಒಂದ್ಸತಿ ತೋರಿಸ್ತೀನಿ ನೋಡಿ ಯಾವ ಥರ ಇರುತ್ತೆ ಅಂತ. ನೋಡಿ ಈ ಥರ ಬರುತ್ತೆ ನಿಮ್ಗೆ, ಇದೆಲ್ಲೂ ಸಿಕ್ಕಾಕೊಳಲ್ಲ, ಕ್ಲೀನಾಗೂ ಇರುತ್ತೆ.
ಹಾಂ ಓಕೆ, ಸಿಕ್ಕಾಕೊಳ್ಳಲ್ಲ. ಓಕೆ. ಸಿಲ್ಕ್ ಕೂಡ ಒಂಥರ ತುಂಬ ಚೆನ್ನಾಗಿದೆ.
ಅವ್ರು ಜರಿ ಎಲ್ಲ ಕಟ್ ಹಾಂ ಇದು ಕ್ರೇಪ್ ಮೆಟೀರಿಯಲ್ ಎಲ್ಲ ಸ್ವಲ್ಪ ದಪ್ಪ ಬರುತ್ತೆ
ಸಿಲ್ಕ್ ಮುಟ್ಟಿದ್ರೆ ಫೀಲ್ ಮಾಡಿದ್ರೆ ಚೆನ್ನಾಗಿದೆ, ದಪ್ಪ ಬರುತ್ತೆ, ಚೆನ್ನಾಗಿದೆ. ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ನಿಮಗೆ ಟ್ವೆಲ್ ಒಳಗಡೆ ಬರುತ್ತೆ ಮೇಡಮ್.
ಟ್ವೆಲ್ ಒಳಗಡೆ ಬರುತ್ತೆ.
ಹೌದು ಮೇಡಮ್.
ಬನಾರಸ್ ಜಾರ್ಜೆಟ್ ಎಲ್ಲ ಟೆನ್ ಒಳಗಡೆ ಬರುತ್ತೆ, ಬನಾರಸ್ ಕ್ರೇಪ್ ಎಲ್ಲ ಟ್ವೆಲ್ ಒಳಗಡೆ ಬರುತ್ತೆ.
ಹಾಂ ಇದೆಲ್ಲ ಟ್ವೆಲ್ ಒಳಗಡೆ ಬರುತ್ತೆ ಮೇಡಮ್.
ಓಕೆ.
ಇದು ಬನಾರಸ್ಸಲ್ಲಿ ಕ್ರೇಪಲ್ಲಿ ಜಾಲ್ ವರ್ಕ್ ಡಿಸೈನ್ಸ್, ಜಾರ್ ವರ್ಕ್ ನೋಡಿ.
ಕ್ರೇಪಲ್ಲಿ ಜಾಲ್ ವರ್ಕು.
ಒಂದು ಓಪನ್ ಮಾಡಿ ತೋರಿಸ್ತೀನಿ.
ಹ್ಞೂ
ಇದು ನೋಡಿ ಡಿಫ್ರೆಂಟ್ ಆಗಿದೆ, ಲೈನ್ಸಲ್ಲಿ ಇದೆ ಬಾಡಿ ಫುಲ್ಲು.
ಹ್ಞೂ
ಒಂದು ಲೈನ್ ಬರುತ್ತೆ, ಒಂದು ಬುಟ್ಟ ಬರುತ್ತೆ ಬಾಡಿ ಫುಲ್ಲು.
ಬುಟ್ಟ ಬರುತ್ತೆ. ಓಕೆ,
ಹೌದು.
ಸ್ವಲ್ಪ ಬೇರೆ ಥರ ಇದೆಲ್ಲ ಡಿಸೈನ್ ಎಲ್ಲ.
ಹಾಂ ಇದು ಸ್ವಲ್ಪ ಬೇರೆ ಥರ ಇದೆ,
ಹ್ಞೂ ಹಾಂ, ಚೆನ್ನಾಗಿದೆ, ಒಂಥರ ಡಿಸೈನ್ ಬೇರೆ ಥರ ಇದೆ, ಇದು ಚೆನ್ನಾಗಿದೆ.
ಚೆನ್ನಾಗಿದೆ ನೋಡಿ.
ಪಲ್ಲು ಎಲ್ಲ ಬುಟ್ಟ ಇದೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು.
ಮತ್ತು ನಿಮಗಿದು ಅಡ್ಡ ಲೈನ್ಸ್ ಬರುತ್ತೆ, ಕ್ರಾಸ್ ಲೈನ್ಸ್, ಮತ್ತು ಒಂದು ಸ್ಟ್ರೈಪ್ಸ್ ಇದೆ, ಒಂದರಲ್ಲಿ ಡಿಸೈನ್ ಇದೆ.
ಲೈನ್ಸ್ ಎಲ್ಲ ಬಂದಿದೆ, ಹೌದು. ಸ್ಟ್ರೈಪ್ಸ್ ಇದೆ ಇದೆಲ್ಲ. ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮಗೆ ಪಲ್ಲುನು ರಿಚ್ ಆಗಿ ಕೊಟ್ಟಿರ್ತಾರೆ ಕೆಳಗಡೆ. ಇದು ಪ ಬಾರ್ಡ್ರು ನೋಡಿ ಎಷ್ಟು ಚೆನ್ನಾಗಿದೆ ಗೆಟಪ್,
ಹಾಂ, ಓಕೆ, ತುಂಬ ಚೆನ್ನಾಗಿದೆ. ಹೌದು ಹೌದು. ರೆಡ್ಗೆ ಗ್ರೀನ್ ಬಾರ್ಡರ್.
ರೆಡ್ಡಿಗೆ ಗ್ರೀನು. ಮತ್ತು ನಿಮ್ಗೆ ಇದೆಲ್ಲ ವರ್ಕ್ ಮಾಡೋಷ್ಟಲ್ಲೇ ಬೇಡ, ಯಾಕಂದರೆ ಅದು ಫುಲ್ಲು ಈ ಥರ ಕೊಟ್ಟಿರ್ತಾರೆ ಅವರೇ ಡಿಸೈನ್.
ಹಾಂ ಹಾಂ ಬ್ಲೌಸ್ಗೆ ಡಿಸೈನ್ ಮಾಡಿಸೋಷ್ಟಿಲ್ಲ, ಬುಟ್ಟ ಕೊಟ್ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಹ್ಞೂ ಬುಟ್ಟ ಬರುತ್ತಲ್ಲ.
ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಮತ್ತು ನಿಮಗೆ ಬಾರ್ಡ್ರು ಗೆಟಪ್ ಇದೆಲ್ಲ ನಿಮಗೆ ಟ್ವೆಲ್ ಒಳಗಡೆ ಬರುತ್ತೆ ಮೇಡಮ್.
ಟ್ವೆಲ್ ಒಳಗಡೆ ಬರುತ್ತೆ.
ಹೌದು.
ಕಾಂಬಿನೇಷನ್ಸ್ ತುಂಬ ಇದೆಲ್ಲ ನಿಮ್ಮ ಹತ್ರ, ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ ತುಂಬ ಇದೆ, ಡಿಫ್ರೆಂಟ್ ಆಗಿದೆ.
ಹಾಂ ಇದರ ಕಾಂಬಿನೇಷನ್ ತುಂಬ ಸಿಗುತ್ತೆ, ಪ್ಯಾಟರ್ನ್ ಡಿಫ್ರೆಂಟಾಗಿ ಸಿಗುತ್ತೆ ನೋಡಿ.
ಹೌದು, ಇಷ್ಟು ಕಾಂಬಿನೇಷನ್ಸ್ ಇದೆ ನೋಡಿ.
ಒಂದು ಓಪನ್ ಮಾಡಿ ತೋರಿಸಿ.
ರಾಯಲ್ ಬ್ಲೂಗೆ ಆನಂದ ಕಲರು, ಮೆಜಂತಾಗೆ purple.
Green with red, pink with purple, red with green, yellow with red, pink with purple, ಇದು Brick red green, ಇದು ಬ್ಲೂ ವಿತ್ ಪಿಂಕು, ಇದು ಆನಂದ ಕಲರ್ಗೆ royal blue, pink with purple.
okay. ಹ್ಞೂ ಹ್ಞೂ okay. Brick red with green. ಹ್ಞೂ ಆನಂದ ಕಲರ್ಗೆ navy royal blue purple. Okay, ಎಲ್ಲ ಚೆನ್ನಾಗಿದೆ.
ನೋಡಿ ಇಷ್ಟು.
ಇದು ಕೂಡ ಸ್ವಲ್ಪ ಯೂನಿಕ್ ಆಗಿದೆ ಡಿಸೈನ್.
ಹಾಂ ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹಾಂ
ಇದು ಯೂನಿಕ್ ಆಗಿದೆ, ನಿಮಗೆ ಡಿಸೈನು ಚೆನ್ನಾಗಿದೆ, ಡಿಫ್ರೆಂಟು.
ಹಾಂ ಚೆನ್ನಾಗಿದೆ ಇದು. ಓಕೆ, ಸ್ವಲ್ಪ ಈ ಥರ ಡಿಸೈನ್ಸ್ ಕಡಿಮೆ ನೋಡಿರೋದು ಅವಾಗಿಂದ ಅಲ್ಲ, ಬೇರೆ ಥರ ಇದೆ ಡಿಸೈನ್ ಇದರಲ್ಲಿ.
ಹೌದು. ಹಾಂ, ಇದು ಬೇರೆ ಥರ ಬರುತ್ತೆ ನೋಡಿ ಈ ಥರ. ಇದು ಆಲ್ ಓವರ್ ಎಲ್ಲ ಚೆಕ್ಸು ಬುಟ್ಟದಲ್ಲೇ ಬರುತ್ತೆ ನೋಡಿ.
ಹ್ಞೂ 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 ಪರ್ಪಲ್, ಮೆಜಂತಾಗೆ ಪರ್ಪಲ್ ಇದೆ.
ಇದು ಪಲ್ಲುನು ರಿಚ್ ಆಗಿದೆ. ಹ್ಞೂ, ಪರ್ಪಲ್ ಕಾಂಬಿನೇಷನ್. ಹ್ಞೂ,
ಬ್ಲೌಸ್ ಯಾವ ಥರ ಬರುತ್ತೆ?
ಬ್ಲೌಸ್ ಇದೆಲ್ಲ ವರ್ಕ್ಗೆ ಬಂದಿರುತ್ತೆ ಮೇಡಮ್.
ಬುಟ್ಟ ಬರುತ್ತೆ. ಹಾಂ ಹಾಂ ನೋಡಿ, ಈ ಬ್ಲೌಸ್ ಕೂಡ ಡಿಫ್ರೆಂಟ್ ಆಗಿದೆ ಇದು.
ಬುಟ್ಟ ಈ ಥರ ಡಿಫ್ರೆಂಟ್ ಆಗಿದೆ. ಒಂದೊಂದು ಒಂದೊಂದು ಥರ ಬರುತ್ತೆ ಬ್ಲೌಸಸ್.
ಒಂದೊಂದು ಒಂದೊಂದು ಥರ ಬಂದಿದೆ. ಹೌದು, ಅವಾಗ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲ ಸ್ಯಾರಿನೂ ಓಪನ್ ಮಾಡಿ ನೋಡಿ ತೊಗೊಳ್ಬೋದಲ್ಲ, ನಾವೆಲ್ಲ ತೋರ್ಸೋದಕ್ಕೆ ಆಗೋದಿಲ್ಲ ವಿಡಿಯೋನಲ್ಲಿ.
ಮತ್ತು ನಿಮಗೆ ಬಾರ್ಡ್ರೂ ಗೆಟಪಲ್ಲಿ ಬರುತ್ತೆ. ಹೌದು ಮೇಡಮ್, ಹೌದು. ವಿಡಿಯೋದಲ್ಲಿ ಎಲ್ಲ ತ ತೋರ್ಸೋಕ್ಕಾಗಲ್ಲ. ನೀವು ಅಂಗಡಿಗೆ ವಿಸಿಟ್ ಮಾಡಿದ್ರೆ ಜೈಶಂಕರ್ ಡಿಸೈನರ್ಗೆ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ಸು, ಡಿಸೈನ್ಸು, ಕಲರ್ಸು ತುಂಬ ಸಿಗುತ್ತೆ.
ಓಕೆ,
ಹ್ಞೂ, ಇದು ನೋಡಿ ಬನಾರಸ್ ಕ್ರೇಪು ಸೆಲ್ಫಲ್ಲಿ ತೋರಿಸ್ತಾ ಇದ್ದೀನಿ. ಚಿಕ್ಕ ಬಾರ್ಡ್ರಲ್ಲಿ ಫ್ಯಾನ್ಸಿಯಾಗಿ ಬರುತ್ತೆ. ಇದರಲ್ಲಿ ನಿಮ್ಗೆ ಇದೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಲೇಟೆಸ್ಟ್ ಡಿಸ್ ಹಾಂ ಡಿಫ್ರೆಂಟಾಗಿದೆ ಲೇಟೆಸ್ಟ್ ಡಿಸೈನ್ಸು.
ಬೇರೆ ಡಿಫ್ರೆಂಟ್ ಆಗಿದೆ ಅಲ್ಲ ಡಿಸೈನ್ ಇದು. ಹ್ಞೂ
ಯಾರಿಗಾದ್ರೂ ಬುಟ್ಟ ಜಾಲ್ ವರ್ಕ್ ಬೇಡ ಅಂದರೆ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಕೇಳ್ತಾರಲ್ಲ, ಅವಾಗ ನೋಡಿ ಈ ಥರ ಹೋಗ್ಬೋದು ಸೆಲ್ಫ್.
ಇದು ನೋಡೋದಕ್ಕೆ ಸಿಲ್ಕ್ ಸ್ಯಾರಿ ಥರ ಕಾಣಿಸ್ತಾ ಇದೆ.
ಇದು Banaras crepe madam, pure silk Banaras crepe.
Banaras crepe. ಹಾಂ, ಚೆನ್ನಾಗಿದೆ ಇದೊಂಥರ ಡಿಸೈನ್ ಚೆನ್ನಾಗಿದೆ.
ಇದೊಂಥರ ಡಿಫ್ರೆಂಟ್ ಡಿಸೈನು.
ಬಾರ್ಡರ್ ಲೆಸ್ ಸ್ಯಾರಿ ಇದು ಕೂಡ.
ಹಾಂ, ಬಾರ್ಡ್ರ್ಲೆಸ್ಸು ಡಿಫ್ರೆಂಟಾಗಿದೆ ನೋಡಿ ಪ್ಯಾಟರ್ನ್.
ಹ್ಞೂ ಯೂಶಲಿ ಬನಾರಸಲ್ಲಿ ಬಾರ್ಡರ್ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಅಲ್ಲ, ಇದ್ರಲ್ಲಿ ಬಾರ್ಡರ್ ಇಲ್ಲ.
ಹಾಂ ಹೌದು, ಇದು ವಿತೌಟ್ ಬಾರ್ಡ್ರಲ್ಲಿ.
ಹಾಂ
ಮತ್ತು ಇದು ನಿಮಗೆ ಪಲ್ಲುನು ರಿಚ್ ಆಗಿ ಬರುತ್ತೆ.
ಹೌದು, ಚೆನ್ನಾಗಿದೆ ಪಲ್ಲು ಕೂಡ.
ಹಾಂ, ಇದು ಬ್ಲೌಸು ಮತ್ತು ನಿಮಗೆ ಡಾಟ್ ಬುಟ್ಟದಲ್ಲಿ ಬರುತ್ತೆ ನೋಡಿ ಈ ಥರ.
ಹ್ಞೂ
ಇದು ಬ್ಲೌಸ್ ಬರುತ್ತೆ.
Okay,
all over sari full ಈ ಥರನೇ ಬರುತ್ತೆ, ವಿತೌಟ್ ಬಾರ್ಡ್ರು, ಬಾರ್ಡ್ರ್ಲೆಸ್ ಇದು.
ಸೇಮ್ ಕಲರ್ ಬೇಡ ಅಂದರೆ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಹಾಕೊಳ್ಬೋದು. ಸೆಲ್ಫ್ ಕಲರ್ ಇರೋದ್ರಿಂದ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋಬೋದು, ಚೆನ್ನಾಗಿರುತ್ತೆ ಇದು ಕೂಡ.
ಹಾಂ, ನೀವು ಹೌದು ಮೇಡಮ್.
ಈ ಡಿಸೈನ್ ಥರ ಡಿಫ್ರೆಂಟ್ ಆಗಿದೆ ಅಲ್ಲ, ಫುಲ್ಲು ಜರಿ ಇದೆ.
ಇದರಲ್ಲಿ ನಿಮಗೆ ಡಿಫ್ರೆಂಟ್ ಹಾಂ ಡಿಸೈನ್ಸ್. ಹಾಂ, ಯಾರಿಗಾದ್ರೂ ಜಾಲ್ ವರ್ಕು ಬುಟ್ಟ ಬೇಡ ಅಂದರೆ ಇದ್ದರೆ ಈ ಥರ ಡಿಫ್ರೆಂಟಾಗಿ ಕೇಳ್ತಾರಲ್ಲ, ಅವ್ರಿಗೆ ಇದೆಲ್ಲ ಡಿಫ್ರೆಂಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹೌದು. ಹ್ಞೂ ಹ್ಞೂ ಬನಾರಸಲ್ಲಿ ಯೂಶಲಿ ನಾವು ನೋಡಿರೋದೇ ಜಾಲ್ ವರ್ಕು ಬುಟ್ಟಗಳು, ಇದು ಬೇರೆ ಥರ ಇದೆ.
ಬುಟ್ಟ ಇದು ಡಿಫ್ರೆಂಟಾಗಿದೆ, ಪ್ಯಾಟರ್ನ್ ಡಿಫ್ರೆಂಟ್.
ಹ್ಞೂ ಇದು ಜಾರ್ಜೆಟ್ ಏನಿದು?
Crepe, Banaras crepe, pure crepe madam.
Banaras crepe ಇದು. okay, Pure crepe ಇದೆಲ್ಲ.
Silk mark ಇದೆ ನೋಡಿ,
ಹ್ಞೂ ಹ್ಞೂ ಇದೆಲ್ಲ silk mark certified ಆಗಿರುವಂಥ ಸ್ಯಾರಿಗಳು.
silk mark ಸ್ಯಾರೀಸ್. ಹಾಂ, ಇದನ್ನು ನಿಮಗೆ ಅರೌಂಡ್ ಟ್ವೆಲ್ ಒಳಗಡೆನೆ ಬರುತ್ತೆ.
ಟ್ವೆಲ್ ಒಳಗಡೆ ಬರುತ್ತೆ. ಇದು ಮೆರೂನ್ ಕಲರ್ ಇರೋದ್ರಿಂದ ಈ ಜರಿ ಎದ್ದು ಕಾಣ್ತಿದೆ ಅಲ್ಲ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಹೌದು ಮೇಡಮ್, ನಿಮಗೆ ಡಾರ್ಕ್ ಕಲರ್ಸಲ್ಲೆಲ್ಲ ಜರಿ ಎದ್ದು ಕಾಣಿಸುತ್ತೆ, ರಿಚಾಗಿ ಕಾಣಿಸುತ್ತೆ
ಹ್ಞೂ ಪಲ್ಲು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ.
ಪಲ್ಲೂರ. ಹಾಂ,
ಓಕೆ,
ನಿಮ್ಗೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ಗಳು ಬರುತ್ತೆ ನೋಡಿ.
ಗ್ರೀನ್ ಇದೆ ಅಲ್ಲ, ಮೆರೂನಲ್ಲಿ ಸೇಮ್ ಡಿಸೈನಲ್ಲಿ ಗ್ರೀನ್ ಇದೆ, ಗ್ರೀನ್ ಇದೆ.
ಗ್ರೀನ್ ಇದೆ ನಿಮ್ಗೆ ಇದರಲ್ಲಿ ಇನ್ನೂ ಕಲರ್ಸ್ ಸಿಗುತ್ತೆ.
ಹ್ಞೂ
ಒಂದ್ಸತಿ ಜೈಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಿ, ನಿಮಗೆ ಕಲರ್ಸು ಪ್ಯಾಟರ್ನ್ಸು ಡಿಫ್ರೆಂಟಾಗಿ ಸಿಗುತ್ತೆ.
ಓಕೆ ಮೇಡಮ್, ಅದು ಪರ್ಪಲ್ ಓಪನ್ ಮಾಡಿ, ಚೆನ್ನಾಗಿದೆ ಅದೊಂಥರ.
ಇದು ನೋಡಿ, ಇದು ಡಿಫ್ರೆಂಟಾಗಿ ಇದೆ ಪ್ಯಾಟರ್ನು.
ಹೌದು, ಇದು ಕೂಡ ಬೇರೆ ಥರ ಇದೆ ಡಿಸೈನ್.
ಹ್ಞೂ, ಲೈನ್ಸು ಬುಟ್ಟ ಆ ಥರ ಬರುತ್ತೆ.
ಹ್ಞೂ ಇದ್ರಲ್ಲಿ ಸ್ವಲ್ಪ ಚಿಕ್ಕ ಬಾರ್ಡರ್ ಬಂದಿದೆ.
ಹಾಂ, ಇದರಲ್ಲಿ ಚಿಕ್ಕ ಬಾರ್ಡ್ರ್ ಬಂದಿದೆ.
ಎಷ್ಟು ಚಿಕ್ಕದಿದೆ ಬಾರ್ಡರ್, ತುಂಬ ಚೆನ್ನಾಗಿದೆ ಬಾರ್ಡರ್, ತುಂಬ ಗ್ರ್ಯಾಂಡ್ ಆಗಿದೆ ಸ್ಯಾರಿ.
ಹಾಂ, ತುಂಬ ಚಿಕ್ಕ ಬಾರ್ಡ್ರ್, ತುಂಬ ಗ್ರ್ಯಾಂಡಾಗಿದೆ. ಆಲ್ ಓವರ್ ಫುಲ್ಲು ಒಂದೇ ಡಿಸೈನ್ ಇರುತ್ತೆ.
ಹ್ಞೂ
ನಿಮಗೆ ಪಲ್ಲುನು ರಿಚ್ ಆಗಿ ಕೊಟ್ಟಿದ್ದಾರೆ.
ರಿಚ್ ಆಗಿದೆ ಪಲ್ಲು.
ಬ್ಲೌಸು ನಿಮಗೆ ವರ್ಕ್ ಮಾಡೋಷ್ಟಲ್ಲೇ ಬೇಡ ನೋಡಿ, ಈ ಥರ ಕೊಟ್ಟಿದ್ದಾರೆ.
ಹಾಂ,
ನೀವು ಈ ಬ್ಲೌಸ್ ಬೇಡ ಅಂದರೆ ನೀವು ಎನಿ ಕಾಂಟ್ರಾಸ್ಟ್ ಬ್ಲೌಸು ಹಾಕೋಬೋದು.
ಮೆಜಂತ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು
ಹ್ಞೂ ಮೆಜಂತ ಬ್ಲೌಸ್ ತೊಗೊಂಡ್ಬಿಟ್ರೆ ಆಲ್ಮೋಸ್ಟ್ ಸುಮಾರು ಸೀರೆಗಳಿಗೆ ಮ್ಯಾಚ್ ಆಗುತ್ತೆ.
ಹೌದು ಮೇಡಮ್, ನೋಡಿ ಈ ಥರ ಇದು ಡಿಸೈನು ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್.
ಡಿಫ್ರೆಂಟ್ ಆಗಿದೆ. ಹೌದು, ಎಷ್ಟು ಚೆನ್ನಾಗಿದೆ ಡಿಸೈನ್ ಎಲ್ಲ.
ಹೌದು,
ಸೂಪರ್.
ಇದರಲ್ಲಿ ನೋಡಿ ಮೇಡಮ್, ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ತೋರಿಸ್ತೀನಿ. ಫ್ಯಾನ್ಸಿ ಕಲರ್ಸಲ್ಲಿದೆ ಇದು ನೋಡಿ, ಎಲ್ಲ ಸೆಲ್ಫಲ್ಲೇ ಟ್ರೆಡಿಷನಲ್.
ಹ್ಞೂ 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 ಫ್ಯಾನ್ಸಿ ಕಲರ್ಸು ಇದೆ, ಟ್ರೆಡಿಷನಲ್ ಕಲರ್ಸ್ ಕೂಡ ಸಿಗುತ್ತೆ.
ಹೌದು, ಇದೆಲ್ಲ ನಿಮಗೆ ಡಿಫ್ರೆಂಟಾಗಿ, ಹಾಂ, ಒಂಥರ ಡಿಫ್ರೆಂಟಾಗಿದೆ ಇದನ್ನು ನೋಡಿ.
ಇದೊಂಥರ ಕಲರ್ ಕ್ರೀಮ್ ಕಲರ್ ಅಲ್ಲ, ಬೇರೆ ಥರ ಇದೆ ಇದು. ಹ್ಞೂ ಆಲ್ಮೋಸ್ಟ್ ಎಲ್ಲ ಡಾರ್ಕ್ ಕಲರ್ಸ್ ನೋಡ್ತಿದ್ವಿ, ಲೈಟ್ ಕಲರ್ಸ್ ಇದೆ ಫಸ್ಟ್ ಟೈಮ್ ನೋಡ್ತಿರೋದು ಬನಾರಸ್ ಕ್ರೇಪಲ್ಲಿ.
ಓಪನ್ ಮಾಡ್ತೀನಿ. ಇದು ಹೌದು, ಇದೆಲ್ಲ ಲೈಟ್ ಕಲರ್ಸಲ್ಲಿ ಬರುತ್ತೆ, ಸೆಲ್ಫಲ್ಲಿ ಬರುತ್ತೆ ನೋಡಿ ಈ ಥರ.
ಹ್ಞೂ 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 ಹಾಂ, ಎಷ್ಟು ಚೆನ್ನಾಗಿದೆ ಇದು ಕೂಡ.
ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ.
ಲೈಟ್ ಕಲರ್ ಬೇಕು ಅಂದರೆ ಇದನ್ನ ತೊಗೊಳ್ಬೋದು.
ಲೈಟ್ ಕಲರ್ಸ್, ಡಾರ್ಕ್ ಕಲರ್ಸ್ ಬರೋದ್ರೆ ಈ ಥರ ಲೈಟ್ ಕಲರ್ಸ್ಗೂ ಹೋಗ್ಬೋದು. ಮತ್ತು ಇದ್ರ ನೋಡಿ ಬಾರ್ಡ್ರಲ್ಲೂ ಪೀಕಾಕು, ಎಲಿಫೆಂಟು ರಿಚ್ ಆಗಿ ಕೊಟ್ಟಿದ್ದಾರೆ.
ಹಾಂ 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 ಇದೆಲ್ಲ ಥ್ರೆಡ್ ವರ್ಕಾ?
ಇದೆಲ್ಲ ಥ್ರೆಡ್ ವರ್ಕು, ಥ್ರೆಡ್ ವರ್ಕ್ ಮೇಡಮ್, ಜರಿ ಬರಲ್ಲ, ಇದೆಲ್ಲ ಥ್ರೆಡ್ ವರ್ಕ್.
ಥ್ರೆಡ್ ವರ್ಕ್ ಇದೆ. ಹ್ಞೂ ಥ್ರೆಡ್ ವರ್ಕ್ ಇದೆಲ್ಲ ಈವ್ನಿಂಗ್ ಫಂಕ್ಷನ್ಗೆ ತುಂಬ ಚೆನ್ನಾಗಿರುತ್ತೆ ಈ ಕಲರ್ ಎಲ್ಲ.
ಹೌದು ಮೇಡಮ್.
ಬ್ಲೌಸ್ ತೋರಿಸಿ.
ಇದ್ರ ಬ್ಲೌಸು ನೋಡಿ ಈ ಥರ ಬರುತ್ತೆ. ಈ ಥರ ಫುಲ್ ಜಾಲ್ ವರ್ಕಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇದು.
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸು, ಜಾಲ್ ವರ್ಕ್ ಇದೆ,
ಹ್ಞೂ ಆಲ್ ಓವರ್ ಸ್ಯಾರಿ ಫುಲ್ಲು ಈ ಥರ ಬುಟ್ಟದಲ್ಲಿ ಬರುತ್ತೆ.
ಬುಟ್ಟ ಬಂದಿದೆ. ಓಕೆ.